ಎಲ್ಲರಿಗೂ ನಮಸ್ಕಾರ. ಎಸ್ ಎಲ್ ಭೈರಪ್ಪ ಅವರ ಆವರಣ ಕೃತಿಯನ್ನು ಮುಂದುವರಿಸೋಣ. ದೇವಗಡದ ರಾಜಕುಮಾರ ಈಗ ಖ್ವಾಜಾ ಜಹಾನ್ ಅನ್ನೋ ಒಂದು ಮುಸ್ಲಿಂ ನಾಮವನ್ನು ಕೂಡ ಹೊಂದಿರ್ತಾನೆ, ಜೊತೆಗೆ ಮುಸ್ಲಿಂ ಆಗೇನೆ ಬದಲಾಗಿರ್ತಾನೆ. ಇನ್ನು ಕಾಶಿನಲ್ಲಿ ವಿಶ್ವನಾಥ ಮಂದಿರವನ್ನ ಧ್ವಂಸ ಮಾಡಬೇಕು ಅಂತ ಹೇಳ್ಬಿಟ್ಟು ಔರಂಗಜೇಬ್ ಕೊಟ್ಟ ಆಣತಿಯನ್ನ ಅದರ ಹಾಗೆ ನಡ್ಸಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲ ಸೈನ್ಯದವರು ಬಂದು ಅಲ್ಲಿ ನೆರೆದಿರ್ತಾರೆ. ಜೊತೆಗೆ ಯಾರು ಕೂಡ ರಸ್ತೆಗಳಲ್ಲಿ ಓಡಾಡಬಾರ್ದು, ಅದರಲ್ಲೂ ಮುಸ್ಲಿಂ ಏತರರು ಅಂದ್ರೆ ಮುಸ್ಲಿಂ ಅಲ್ಲದೆ ಇರೋರು ಯಾರೂ ಯಾವುದೇ ಆಯುಧವನ್ನ ಇಟ್ಕೋಕೂಡ್ದು, ರಸ್ತೆಯಲ್ಲಿ ಓಡಾಡಕೂಡ್ದು ಅಂತೆಲ್ಲ ಹೇಳ್ಬಿಟ್ಟು ಕೋತವಾಲರು ಎಲ್ಲ ಎಚ್ಚರಿಕೆಯನ್ನು ವಹಿಸಿರ್ತಾರೆ. ವಿಶ್ವನಾಥ ಮಂದಿರವನ್ನ ನಾನು ಈ ಶಹರಿಗೆ ಬಂದ ಮರುದಿನವೇ ನೋಡಿದ್ದೆ. ಮತ್ತೊಂದು ಸಲ ಹೋಗ್ಬಿಟ್ಟು ಸುತ್ತ ಹಾಕಿ ಇನ್ನು ಆರೇಳು ದಿನದಲ್ಲಿ ಇದು ಕುಸಿದು ಬೀಳತ್ತಲ್ಲ ಅಂತ ಹೇಳ್ಬಿಟ್ಟು ಅದರ ಉದ್ದ, ಅಗಲ, ಎತ್ತರ, ಆಕಾರಗಳನ್ನ ನೋಡ್ತಾ ನಿಂತ್ಕೊಂಡೆ. ಅದು ಚಚ್ಚೌಕವಾದ ನಾಲ್ಕು ಭುಜಗಳುಳ್ಳಂತಹ ಒಂದು ವಾಸ್ತು ಆಗಿತ್ತು. ಒಂದೊಂದು ಭುಜವು ನೂರಿಪ್ಪತ್ನಾಲ್ಕು ಅಡಿಯಷ್ಟು ದೊಡ್ಡದಾಗಿತ್ತು. ಗರ್ಭಗೃಹಕ್ಕೆ ಸೇರ್ಕೊಂಡಿರೋ ಹದಿನಾರು ಅಡಿ ಉದ್ದ, ಹತ್ತಡಿ ಅಗಲದ ನಾಲ್ಕು ಅಂತರ್ಗೃಹಗಳು ಕೂಡ ಇದ್ವು. ಇದರ ನಂತರ ಹನ್ನೆರಡು ಇಂಟು ಎಂಟು ಅಡಿಯ ಒಂದು ಕಿರಿದಾದ ಅಂತರ್ಗೃಹದ ಮುಖಾಂತರ ನಾಲ್ಕು ಮಂಟಪಗಳಿಗೂ ಕೂಡ ಹೋಗಬಹುದಾಗಿತ್ತು. ಪೂರ್ವ ಮತ್ತು ಪಶ್ಚಿಮದ ಮಂಟಪಗಳಲ್ಲಿ ದಂಡಪಾಣಿ ಮತ್ತು ದ್ವಾರಪಾಲರುಗಳ ಮಂದಿರವಿತ್ತು. ಮಂದಿರದ ನಾಲ್ಕು ಮೂಲೆಗಳಲ್ಲೂ ಒಂದೊಂದು ಉಪಮಂದಿರ ಇತ್ತು. ಮಂದಿರದ ಹೊರಗಡೆಗೆ ನಂದಿ ಮಂಟಪ ಇತ್ತು. ಇಡೀ ಮಂದಿರದ ಎತ್ತರ ನೂರಿಪ್ಪತ್ತೆಂಟು ಅಡಿ ಅಂತೆ. ಮಂದಿರದ ಮೇಲಿನ ಶಿಖರದ ಎತ್ತರವೇ ಅರವತ್ನಾಲ್ಕು ಅಡಿ. ಮಂಟಪಗಳ ಮೇಲಿನ ಶಿಖರಗಳ ಎತ್ತರ ನಲವತ್ತೆಂಟು ಅಡಿ. ಒಟ್ಟಲ್ಲಿ ಇದು ಐದು ಮಂಟಪಗಳ ಮಂದಿರ. ಪೂರ್ವದ ಕಡೆ ನೂರಿಪ್ಪತ್ತೈದು ಅಡಿ ಉದ್ದ, ಮೂವತ್ತೈದು ಅಡಿ ಅಗಲದ ರಂಗಮಂಟಪದಲ್ಲಿ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಉಪದೇಶಗಳು, ಉಪನ್ಯಾಸಗಳು, ಚರ್ಚೆಗಳು ನಡೀತಿದ್ವು ಅಂತ ಹೇಳ್ಬಿಟ್ಟು ಆ ಭಟ್ಟ ಹೇಳಿದ್ದ. ಮಂದಿರದ ನಾಲ್ಕು ಕಡೆಗಳಲ್ಲೂ ಪ್ರದಕ್ಷಿಣ ಪಥ ಇತ್ತು. ಪ್ರದಕ್ಷಿಣ ಪಥದ ಉದ್ದಕ್ಕೂ ಲೆಕ್ಕಕ್ಕೆ ಸಿಕ್ಕದೇ ಇರೋಷ್ಟು ದೇವದೇವತೆಗಳ ಕಿರುಮಂದಿರ ಕೂಡ ಅಲ್ಲಿತ್ತು. ನಾಲ್ಕು ಕಡೆಗಳಿಂದ ಫಿರಂಗಿ ಹೊಡೆಸಿ ಮಂದಿರವನ್ನ ಉರುಳಿಸ್ತಾರೆ ಅಂತ ನಾನು ಕಲ್ಪಿಸ್ಕೊಂಡಿದ್ದೆ. ಆದ್ರೆ ಹಮ್ದುಲ್ಲಾಹ್ರ ಜೊತೆಯಲ್ಲಿ ಕುದುರೆ ಮೇಲೆ ಹೋಗಿ ನೋಡಿದಾಗ ಯಾವ ಯಾವ ಜಾಗಕ್ಕೆ ಫಿರಂಗಿ ಏಟು ಬೀಳ್ಬೇಕು, ಯಾವ ಗೋಡೆ, ಕಂಬ, ಚಿತ್ತಾರಗಳನ್ನ ಉಳಿಸ್ಕೋಬೇಕು ಅನ್ನೋದ್ರ ಬಗ್ಗೆ ಅಲ್ಲಿ ಚರ್ಚೆ ಆಗ್ತಾ ಇತ್ತು. ಚರ್ಚೆ ಮಾಡ್ತಿದ್ದವರೆಲ್ಲ ಶುದ್ಧ ಪಾರ್ಸಿ ಭಾಷೆ ಮಾತಾಡ್ತಕ್ಕಂತಹ ಮುಸ್ಲಿಂ ವಾಸ್ತುಶಿಲ್ಪಿಗಳಾಗಿದ್ರು. ಬಹಳ ಹೊತ್ತು ಚರ್ಚೆ ಮಾಡಿದ್ರು. ಆನಂತರ ಇಂತಹ ಕಡೆಗೇನೆ ಫಿರಂಗಿ ಗುರಿ ಇಡಬೇಕು ಅಂತ ಇಡಿಸಿದ್ರು. ಮಂದಿರದ ಒಳಗಿನ ವಿಗ್ರಹದ ಬಗ್ಗೆ ಯಾರೂ ಗಮನವನ್ನೇ ಕೊಟ್ಟಿರ್ಲಿಲ್ಲ. ತಳಹದಿ, ಮುಖ್ಯ ಗೋಡೆಗಳು ಮತ್ತು ಕಂಬಗಳನ್ನ ಉಳಿಸ್ಕೊಂಡು ಇದೇ ಕಟ್ಟಡವನ್ನ ಮಸೀದಿಯಾಗಿ ಪರಿವರ್ತಿಸೋದು ವಾಸ್ತುಶಿಲ್ಪಿಗಳ ಯೋಜನೆ ಆಗಿತ್ತು. ಸುಮಾರು ಐನೂರಕ್ಕೂ ಮೀರಿ ಕತ್ತೆ ಹಿಡಿದ ಸವಾರರು ಸುತ್ತ ದೂರದಲ್ಲಿ ಕಾವಲು ನಿಂತಿದ್ರು. ಪಿರಂಗಿಯ ಎರಡು ಏಟು ಬಿದ್ದು ಮುಂಬದಿಯ ಗೋಡೆ ಕಳಚ್ಕೊಳ್ಳುವಾಗ ಆ ಧ್ವಂಸಕ್ಕೆ ನಿಯೋಜಿತನಾಗಿದ್ದಂತಹ ಸರ್ದಾರ ವಿಗ್ರಹ ವಿಗ್ರಹ ಒಳಗಿನ ವಿಗ್ರಹ ಅಂತ ಕೂಕೊಂಡ. ತಕ್ಷಣ ಪಿರಂಗಿ ಅವ್ರಿಗೆ ತಡೆಯೋ ಹಾಗೆ ಸನ್ನೆ ಮಾಡಿ ಒಂದು ಹತ್ತನ್ನೆರಡು ಸಿಪಾಯಿಗಳ ಜೊತೆ ಕರ್ಕೊಂಡು ಮಂದಿರದ ಒಳಗಡೆಗೆ ಆತ ನುಗ್ಗದ. ಉಳಿದವರೆಲ್ಲ ಹೊರಗಡೆ ಕಾಯ್ತಾ ಇದ್ರು. ಸ್ವಲ್ಪ ಹೊತ್ತಿನ ನಂತರ ಆ ಸರ್ದಾರ ಹೊರಗಡೆಗೆ ಬಂದ. ಅಲ್ಲಿ ವಿಗ್ರಹನೇ ಇಲ್ಲ, ಅದನ್ನ ಕಿತ್ತು ಹಾಕಿದ ಗುರುತು ಕಾಣ್ತಿದೆ ಅಂತಂದ. ಕೊತ್ವಾಲರು ಕೂಡ ಹತ್ರ ಬಂದ್ರು, ಅವರು ಒಳಗೆ ಹೋದ್ರು, ಹೊರಗಡೆಗೂ ಬಂದ್ರು. ಏನಾಗಿರಬಹುದು ಅಂತ ತಮ್ಮ ತಮ್ಮಲ್ಲೇ ಮಾತಾಡ್ಕೊಂಡ್ರು. ಹಮ್ದುಲ್ಲಾಹ್ ಜೊತೆಗೆ ಸಮಾಲೋಚನೆ ಕೂಡ ಮಾಡಿದ್ರು. ಒಳಗಡೆ ಲಿಂಗದ ವಿಗ್ರಹ ಇತ್ತ ಅಥವಾ ಈ ಹಿಂದೆನೆ ಅದರ ನಾಶ ಆಗ್ಬಿಟ್ಟು ಪೂಜಾರಿಗಳು ಬರೀ ಖಾಲಿ ಜಾಗಕ್ಕೆ ಪೂಜೆ ಮಾಡ್ತಾ ಇದ್ರ? ಹಿಡಿದು ಕೈಕಾಲು ಕಟ್ಟಿ ಚೂರಿ ತಗಲಿಸಿ ಬಾಯಿ ಬಿಡಿಸೋಣ ಅಂದ್ರೆ ಅವ್ರು ಯಾರು ಇಲ್ಲಿಲ್ಲ, ಎಲ್ಲ ಜಾಗ ಖಾಲಿ ಮಾಡ್ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಒಬ್ಬೊಬ್ರು ಒಂದೊಂದು ವಿಚಾರವನ್ನ ಮುಂದಿಟ್ರು. ಇಷ್ಟಕ್ಕೂ ಅದು ಸಿಕ್ತಿದ್ರೇನಾಯ್ತು? ಸಿಕ್ಕಿದ್ರು ಅದನ್ನು ತಂದು ಮಸೀದಿಯನ್ನು ಕಟ್ಟಿದ ಮೇಲೆ ಅದನ್ನ ಪ್ರವೇಶಿಸುವಾಗ ತುಳಿಯೋ ಮೆಟ್ಲಾಗಿ ಮಾಡಬಹುದು. ಈ ಮಂದಿರದ ಸುತ್ತ ಇರುವ ಕಿರಿಯ ಮಂದಿರಗಳ ವಿಗ್ರಹಗಳನ್ನು ಹಾಗೂ ಉಳಿದ ವಿ ದೇವತಾ ವಿಗ್ರಹಗಳನ್ನು ಕೂಡ ಮೆಟ್ಟಿಲುಗಳಿಗೆ ಬಳಸ್ತೀವಿ. ಅದೊಂದು ಇಲ್ದಿದ್ರೆ ಏನಾಯ್ತು? ಈಗ ಹಿಡಿದಿರೋ ಕೆಲಸ ತಡ ಆಗ್ಬಾರ್ದು ಅಂತ ತೀರ್ಮಾನಿಸಿ ಕೊತ್ವಾಲರು ಮತ್ತೆ ಫಿರಂಗಿಯವರಿಗೆ ಆಜ್ಞೆ ಮಾಡಿದ್ರು. ಆ ದಿನ ಬೆಳಗ್ಗೆಯಿಂದ ನನಗೆ ಹೊಟ್ಟೆಯಲ್ಲಿ ಏನೋ ಒಂಥರ ಇರಿಸು ಮುರುಸಾಗ್ತಿತ್ತು. ಅದರಲ್ಲೇನೆ ಕುದುರೆ ಹತ್ತಿ ಹಮ್ದುಲ್ಲಾ ಜೊತೆಗೆ ಈ ಊರಿನ ಬೀದಿಗಳಲ್ಲಿ ಗಲ್ಲಿಗಳಲ್ಲಿ ಓಡಾಡಿದ್ದೆ. ಈಗ ಮಂದಿರದ ಎದುರಿಗೆ ಕುದುರೆ ಮೇಲೆ ಕೂತಿದ್ದೀನಿ, ಆದ್ರೆ ಹೊಟ್ಟೆ ಒಳಗಡೆ ಎಲ್ಲ ಏನೋ ಸಂಕಟ. ಬೆಳಗ್ಗೆ ಎದ್ದ ತಕ್ಷಣ ಸಂಪೂರ್ಣ ಪಾಯ್ಖಾನೆನೂ ಆಗಿತ್ತು. ಅನಂತರ ತಾಡಾಗೋಷ್ಟು ಬಿರಿಯಾನಿನೂ ತಿಂದಿದ್ದೆ. ಡೆಲ್ಲಿಯಲ್ಲಿ ಕಲ್ಪಿಸ್ಕೊಳ್ಳೋಕೆ ಆಗದೆ ಇರೋಷ್ಟು ಸಮೃದ್ಧವಾದ ರಾಜಭೋಜನವನ್ನ ನಮಗೆ ಬನಾರಸ್ನ ಕೊತ್ವಾಲರು ಕಳಿಸ್ತಾ ಇದ್ರು. ಜೊತೆಗೆ ಹಣ್ಣು ಹಂಪಲುಗಳು ಇರ್ತಿದ್ವು. ಆದ್ರೆ ಹೊಟ್ಟೆಲಿ ಯಾಕೆ ಈ ತರ ಸಂಕಟ ಆಗ್ತಿದೆ? ಮತ್ತೊಮ್ಮೆ ಪಾಯ್ಖಾನೆಗೆ ಹೋಗ್ಬೇಕಾ? ಹಮ್ದುಲ್ಲಾಹರ್ಗೆ ಹೇಳಿ ಅತಿಥಿ ಗೃಹಕ್ಕೆ ಹೊರಟೆ. ಒಬ್ನೇ ಹೋಗ್ಬೇಡ, ಯಾವ ಕಿಟಕಿಯಿಂದಲಾದ್ರೂ ಚಾಕು ಅಥವಾ ಬಾಕು ಚುಚ್ಚಬಹುದು. ಪಾಯ್ಖಾನೆಗಾದ್ರೆ ಇಲ್ಲೇ ನದಿ ದಂಡೆಗೆ ಹೋಗು. ಆ ಲೌಡಿ ಮಕ್ಕಳು ಪವಿತ್ರ ಅಂತ ತಿಳ್ಕೊಳ್ಳೋ ಜಾಗ ಇದೆಯಲ್ಲ, ಅಲ್ಲೇ ಮಾಡು, ನಿನಗೆ ಪುಣ್ಯ ಬರುತ್ತೆ ಅಂತ ಹಮ್ದುಲ್ಲಾ ಹೇಳಿದ್ರು. ನದಿಯಲ್ಲಿ ಪ್ರವಾಹ ಸ್ವಲ್ಪ ಇಳಿದಿತ್ತು. ಜಾರದ ಅಂಟು ಮಣ್ಣು ಇಲ್ಲದ ಗಟ್ಟಿಯಾಗಿ ಇದ್ದಂತಹ ಒಂದು ಮೆಟ್ಟಿಲಿನ ಮೇಲೆ ಕುಕ್ಕರ್ಗಾಲಲ್ಲಿ ಕೂತ್ಕೊಂಡೆ. ಕಾಪಿರರು ಪುಣ್ಯಸ್ಥಳ ಅಂತ ಭಾವಿಸೋ ಜಾಗನವನ್ನ ಮಲಿನಗೊಳಿಸ್ತಿದ್ದೀನಿ ಅನ್ನೋ ಭಾವನೆಯಿಂದ ಕೂತ್ಕೊಂಡೆ. ಆದ್ರೆ ಹೊಟ್ಟೆ ಸಂಕಟ ಕಡಿಮೆ ಆಗ್ಲೇ ಇಲ್ಲ. ಹೊಟ್ಟೆಯಲ್ಲಿ ಹೊರಬಹುದ ಹೊರಗಡೆ ಬರುವಂಥದ್ದು ಏನು ಇರ್ಲಿಲ್ಲ. ಹೊಟ್ಟೆ ಸಂಕಟ ಮನಸ್ಸಿನ ಸಂಕಟಕ್ಕೆ ತಿರುಕೊಂತು. ಯಾಕೆ ಈ ತರ ಆಗ್ತಿದೆ? ಕಾರಣ ಹೊಳಿಲಿಲ್ಲ. ಹಾಗೆ ಕೂತ್ಕೊಂಡು ಮಂಡಿಗಳಲ್ಲಿ ಮೊಳಕಾಲುಗಳಲ್ಲಿ ನೋವು ಕಾಣಿಸ್ಕೊಂತು. ಎದ್ದೆ, ಚಲ್ಲಣವನ್ನ ಕಟ್ಕೊಂಡು ನದಿ ಕಡೆ ತಿರುಗಿ ಮೆಟ್ಟಿಲಿನ ಮೇಲೆ ಕೂತ್ಕೊಂಡೆ. ನೀರು ಇನ್ನು ಕೆಂಪಾಗಿ ಹರಿತಾ ಇತ್ತು. ಮೇಲ್ಭಾಗದಲ್ಲಿ ಮಳೆ ಆಗ್ತಾನೆ ಇದೆ.
ಹಾಗಾಗಿ ನದಿಯ ವೇಗ ಹರಿವು ಹೆಚ್ಚಾಗಿದೆ. ಆದರೂ ಮೇಲ್ಮೈಯಲ್ಲಿ ಅದು ಗೊತ್ತಾಗೋದಿಲ್ಲ, ಶಾಂತವಾಗಿದೆ, ಸದ್ದು ಗದ್ದಲವಿಲ್ಲದ ಚಲನೆ ಅನಿಸುತ್ತೆ. ಗಿಡ ಮರಗಳ ಕೊಂಬೆಗಳು, ದಿಮ್ಮಿಗಳು, ಹಸು, ಎತ್ತು, ಆಡು, ಕುರಿ ಮೊದಲಾದ ಸತ್ತ ಪ್ರಾಣಿಗಳ ಹೆಣಗಳು, ತೊಟ್ಟ ಬಟ್ಟೆ ಹರಡ್ಕೊಂಡಿರೋ ಅಲ್ಲೊಂದಿಲ್ಲೊಂದು ಮಾನವ ಶರೀರಗಳು, ಇಷ್ಟೆಲ್ಲ ಮೃತ್ಯುವನ್ನು ಒಳಗೊಂಡಿದ್ರು ಕೂಡ, ಇಷ್ಟು ಸೂಬಾಗಳಿಗೆ ಅನ್ನ ಕೊಡೋ ಸಮೃದ್ಧಿ ಇದ್ರೂ ಕೂಡ, ಒಳಗಡೆ ವೇಗ ಇದ್ರೂ ಶಾಂತ ಗಂಭೀರ ಗತಿಯಲ್ಲಿ ಹರಿತಾ ಇದೆಯಲ್ಲ ಈ ನದಿ ಅಂತ ನೋಡ್ತಾ ಇರುವಾಗ ನನ್ನ ಮನಸ್ಸು ಒಂದು ಕ್ಷಣ ಅನ್ನಿಸ್ತು, ನಾನು ಸಂರಕ್ಷಿಸದೆ, ಹೊಟ್ಟೆಗೆ ಬಾಕು ಹಾಕಿಕೊಳ್ಳದೆ, ಧೈರ್ಯಕ್ಕೆ ಧೈರ್ಯನೇ ಬರಲಿಲ್ಲ ಹೊಟ್ಟೆಗೆ ಬಾಕ ಹಾಕೊಳ್ಳೋಕೆ. ಕ್ಷಣಾಂಶದಲ್ಲಿ ಶರಣಾದೆ, ಈ ಧರ್ಮವನ್ನ ಅಂದ್ರೆ ನನ್ನ ಹಿಂದೂ ಧರ್ಮವನ್ನ ನೀಕ್ಕೊಂಡೆ, ಪುಂಸತ್ವವನ್ನು ಕಳ್ಕೊಂಡೆ. ಈ ಘಟನೆಗಳೆಲ್ಲ ಈಗ ನೆನಪಲ್ಲಿ ಉಕ್ಕೋಕೆ ಶುರು ಆದ್ವು. ತನ್ನ ಮಂದಿರವನ್ನು ರಕ್ಷಿಸ್ಕೊಳ್ಳೋಕೆ ಶಕ್ತಿ ಇಲ್ದಿರುವನು ವಿಶ್ವಕ್ಕೆ ನಾಥ ಹೇಗಾಗ್ತಾನೆ, ಅವನೆಂಥ ವಿಶ್ವನಾಥ ಅನ್ನೋ ಒಂದು ಪ್ರಶ್ನೆ ಅಸರ್ ಅಸ್ಪಷ್ಟವಾಗಿ ಅಸಮರ್ಪಕತೆಯಲ್ಲಿ ಕಾಣಿಸ್ಕೊಳ್ಳೋಕೆ ಶುರುವಾಯಿತು. ನನ್ನ ಹಿಂಬದಿಯಲ್ಲೇನೆ ಪಿರಂಗಿಯ ದಡಂ ದಡಂ ಗುಂಡು ಬಡದಾಗೆಲ್ಲ ಹೊಟ್ಟೆ ಸಂಕಟ ಮನಸ್ಸಿನ ಇಡೀ ಶರೀರದ ಸಂಕಟವಾಗಿ ಹೊಮ್ತಾ ಇತ್ತು. ಎದ್ದು ಮೆಟ್ಲುಗಳನ್ನ ಹತ್ತದೆ ಮಂದಿರದ ಹತ್ರಕ್ಕೆ ಹೋಗೋ ಮನಸ್ಸು ನನಗೆ ಆಗ್ಲಿಲ್ಲ. ಮತ್ತೆ ನದಿ ನೋಡ್ತಾ ನಿಂತ್ಕೊಂಡೆ. ಉಬ್ಬು ತಗ್ಗುಗಳಿಲ್ಲದೆ ಆಕಾರರಹಿತವಾಗಿ ಹರಿತಿರೋ ಗಂಗಾ ನದಿ ವಿಗ್ರಹನಾಶಕ ಶಕ್ತಿಯಾಗಿ ನನಗೆ ಗೋಚರಿಸ್ತು. ಅಲ್ಲಿಂದ ಸ್ವಲ್ಪ ಮುಂದೆ ನಡೆದೆ. ಒಂದು ಮೆಟ್ಟಿಲಿನ ಆ ಕಡೆ ಕೊನೆಯಲ್ಲಿ ಒಬ್ಬ ಸಾಧು ಕೂತಿದ್ದ. ಬಿಳಿಯ ಜಟಾಜೂಟ ಇತ್ತು. ಕೌಪೀನಕ್ಕಿಂತ ತುಸು ಅಗಲವಾದ ಕೊಳೆಯಾದ ವಸ್ತ್ರ ಇತ್ತು. ಮಳೆ, ಬಿಸಿಲು, ಚಳಿಗಾಳಿಗೆ ಒಡ್ಡಿದ ಕಪ್ಪು ಮೈಯ ಒಂದು. ಮಳೆಗಾಲದಲ್ಲಿ ನಡು ನಡುವೆ ಬರೋ ಚುರುಕು ಬಿಸಿಲಲ್ಲಿ ಅವನ ಆಕೃತಿ ಸ್ಪಷ್ಟವಾಯಿತು. ಆತ ಧ್ಯಾನಸ್ಥನಾಗಿ ಕೂತಿದ್ದಾನ ಅಥವಾ ನದಿ ನೋಡ್ತಾ ಇದ್ದಾನ ಗೊತ್ತಾಗ್ಲಿಲ್ಲ. ಹತ್ರ ಹೋಗಿ ನೋಡೋಣ ಅಂತ ಮನಸ್ಸಾಯ್ತು. ಅಷ್ಟೊತ್ತಿಗೆ ನನ್ನ ಹೆಜ್ಜೆ ಸಪ್ಪಳಕ್ಕಿರಬಹುದು ಅಥವಾ ನೆರಳು ಬಿದ್ದಿದ್ದರಿಂದಲೂ ಇರಬಹುದು. ಅವನೇ ಸ್ವಲ್ಪ ಈ ಕಡೆ ತಿರುಗಿ ನನ್ನನ್ನು ನೋಡ್ದ. ಏನಾದ್ರೂ ಮಾತನಾಡಬಹುದು ಅಂತ ನನಗನ್ನಿಸ್ತು. ಏನು ಅಂತ ತಿಳಿಲಿಲ್ಲ. ಇನ್ನೂರು ಮುನ್ನೂರು ಹೆಜ್ಜೆ ದೂರದಲ್ಲಿ ಒಂದು ಗಳಿಗೆ ಹಿಂದೆ ಅಷ್ಟೇ ನಡೆದ ಮಹಾನ್ ಘಟನೆ ಮನಸ್ಸನ್ನ ತುಂಬಿಕೊಂಡ್ಬಿಟ್ಟಿತ್ತು. ಆ ಮನಸ್ಸಿನಲ್ಲಿ ಬೇರೆ ಇನ್ನೇನು ಹೊಳೆಯಲ್ಲ ಅಂತ ಅನ್ನಿಸ್ತು. ಅಲ್ಲಿ ನಿಮ್ಮ ವಿಶ್ವನಾಥನ ಮಂದಿರ ಭಗ್ನವಾದ ಸದ್ದು ಕೇಳಲಿಲ್ವಾ, ನೀವಿಲ್ಲಿ ಶಾಂತವಾಗಿ ಕೂತಿದ್ದೀರಲ್ಲ ಅಂತ ಅವ್ರಿಗೆ ಹೇಳಿದೆ. ನಿಮ್ಮ ಉದ್ದಿಷ್ಟ ಕಾರ್ಯ ನೆರವೇರ್ತಲ್ಲ, ಭಗವಂತ ನಿಮ್ಗೆ ಒಳ್ಳೇದ್ ಮಾಡ್ಲಿ ಅಂತ ಆತ ಮುಖದಲ್ಲಿ ಒಂದ್ ರೀತಿಯ ಪ್ರಸನ್ನತೆಯ ಮಂದಹಾಸವನ್ನ ತುಳುಕಿಸ್ತಾನೆ ಹೇಳ್ದ. ನನಗೆ ಏನು ಅರ್ಥ ಆಗ್ಲಿಲ್ಲ. ಗೊಂದಲದಲ್ಲಿ ಸಿಕ್ಕಾಕೊಂಡಾಗಾಯ್ತು. ಮಂದಿರ ನಾಶ ನನ್ನ ಉದ್ದೇಶ ಆಗಿತ್ತಾ ಅಂತ ನನ್ನನ್ನು ನಾನು ಕೆದುಕೊಂಡೆ. ಆದ್ರೆ ನಾಶವನ್ನ ಕಣ್ಣಾರೆ ನೋಡೋ ಉದ್ದೇಶದಿಂದಲೇ ನಾನು ಹಮ್ದುಲ್ಲಾಹರ ಶಿಫಾರಸು ಮತ್ತು ಬಾದ್ಶಾರ ಕಾಸಾ ಪ್ರೇಯಸಿಯ ಸಹಾಯ ಪಡೆದು ಇಲ್ಲಿಗೆ ಬಂದಿದ್ದು ನೆನಪಾಯಿತು. ಅಂದ್ರೆ ನನಗೂ ಈ ಉದ್ದೇಶಕ್ಕೂ ಸಂಬಂಧ ಇತ್ತು ಅಂತ ಅವನು ತಿಳ್ಕೊಂಡಿರೋದನ್ನ ವಿರೋಧಿಸೋ ಮನಸ್ಸು ಕೂಡ ಆಯ್ತು. ಆದ್ರೆ ಸುಳ್ಳು ಹೇಳೋದು ಕೂಡ ನನಗೆ ಕಷ್ಟ ಆಯ್ತು. ಅಷ್ಟರಲ್ಲಿ ಅವನು ನನ್ನನ್ನು ಸಂಪೂರ್ಣವಾಗಿ ದೃಷ್ಟಿಸಿ ನೋಡಿದ್ದಾಗಿತ್ತು. ನನ್ನ ಅಂತರಂಗ ಬಹಿರಂಗ ಎಲ್ಲವನ್ನು ಅವನು ಶೋಧಿಸಿ ಗ್ರಹಿಸಿದ್ದಾನೆ ಅಂತ ನನಗೆ ಅರ್ಥ ಆಯಿತು. ಈಗ ತರ್ಕದ ಒಂದು ನೆಲೆಯನ್ನು ರೂಪಿಸಿಕೊಂಡು ಅದರ ಮೇಲೆ ನಿಂತು ಮಾತಾಡೋದು ಸುಲಭ ಅಂತ ನನಗನ್ನಿಸ್ತು. ನಾನು ಕೇಳಿದೆ, ನೋಡಿ, ಉದ್ದೇಶ ನನ್ನದಲ್ಲ, ಸಮಸ್ತ ಹಿಂದೂಸ್ತಾನವನ್ನು ಆಳ್ತಕ್ಕಂತಹ ಬಾದಶಹರದು. ಯಾವ ಜಗನ್ನಿಯಾಮಕನೋ ತನ್ನ ಪ್ರತಿನಿಧಿಯಾಗಿ ಹಿಂದೂಸ್ತಾನವನ್ನು ಆಳು ಅಂತ ಅವರನ್ನ ನೇಮಿಸಿದನೋ ಅವನು ಉದ್ದೇಶವನ್ನ ಇವರು ಪೂರ್ಣಗೊಳಿಸಿದ್ದಾರೆ. ನನ್ನ ಪ್ರಶ್ನೆ ಅಂದ್ರೆ, ನೀವು ವಿಶ್ವಕ್ಕೆ ನಾಥ ಅಂತ ಪೂಜೆ ಮಾಡ್ತೀವಲ್ಲ, ಈ ಮಾಡ್ತೀರಲ್ಲ ಈ ವಿಶ್ವನಾಥ, ಅವನಿಗೆ ತನ್ನ ವಾಸದ ಮಂದಿರವನ್ನ ಮೂರು ಪಿರಂಗಿಗಳಿಂದ ರಕ್ಷಿಸ್ಕೊಳ್ಳೋ ಶಕ್ತಿನೇ ಇಲ್ವಲ್ಲ? ಹಾಗಾಗಿ ಅವನೊಬ್ಬ ಮಿಥ್ಯಾ ದೇವರು. ಹಿಂದೂಸ್ತಾನದಲ್ಲಿ ಇಂತಹ ನೂರಾರು ಸಹಸ್ರಾರು ಮಿಥ್ಯಾ ದೇವ ದೇವತೆಗಳಿದ್ದಾರಲ್ಲ, ಅವರೆಲ್ಲರನ್ನು ಸಂಹರಿಸ್ಬಿಟ್ಟು ನಿಜವಾದ ಏಕೈಕ ಸತ್ಯ ದೇವರನ್ನ ಸ್ಥಾಪನೆ ಮಾಡೋದನ್ನೇ ನಮ್ಮ ಬಾದಶಹರ ಉದ್ದೇಶ. ಮಿಥ್ಯತ್ವದ ಬಹುದೇವತಾ ಉಪಾಸನೆ ಚಿಂದಿ ಮಾಡುವಂತಹ ಸತ್ಯ ಮತ್ತು ಏಕದೇವರ ಉಪಾಸನೆಯನ್ನು ಖಾಯಂ ಮಾಡೋದು ನಮ್ ಗುರಿ. ಅರ್ಥ ಆಯ್ತಾ ಅಂತ ಆವೇಶದಿಂದಲೇ ಮಾತಾಡಿದೆ. ಆಗ ಆತ ಹೇಳ್ದ, ಕೂತ್ಕೋ, ನೀನೇ ಮಾತಾಡ್ತಿದ್ಯಾ, ಅದು ನಿಂತು ಮಾತಾಡ್ತಿದ್ಯಾ, ಇಂತಹ ಗಂಭೀರ ವಿಷಯವನ್ನ ನಿಂತು ಮಾತಾಡಬಾರ್ದು, ಕೂತ್ಕೋ ಅಂತ ಹೇಳ್ಬಿಟ್ಟು ಅವನು ತನ್ನ ಪಕ್ಕದ ಕಲ್ಲನ್ನ ತೋರಿಸ್ದ. ನನಗೂ ಬೆಳಗಿಂದ ನಿಂತು ನಿಂತು ಕಾಲು ನೋವಾಗಿತ್ತು, ಕೂತ್ಕೊಂಡೆ. ಯಾವ ಊರು ನಿಂದು, ತಾಯಿ ತಂದೆ ಏನ್ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಒಬ್ಬ ಹಿರಿಯ ಕಿರಿ ನನ್ನ ಕುಶಲ ಪ್ರಶ್ನೆ ಮಾಡೋ ಹಾಗೆ ಅವನು ನನಗೆ ಕೇಳ್ದ. ನನಗೆ ಒಂದ್ ರೀತಿಯ ಕಸಿವಿಸಿ ಆಯ್ತು. ನನ್ನ ಊರು ದೇವಗಡ, ತಂದೆ ರಾಜ ಜಗವೀರ ಸಿಂಹರು ಅಂತ ಹೇಳ ಅಥವಾ ಅವನ್ನೆಲ್ಲ ಕೇಳಕ್ಕೆ ಇವನು ಯಾರು ಅನ್ನೋ ಕೋಪ ಕೂಡ ನನಗೆ ಬಂತು. ಆದ್ರೆ ಯಾವುದೇ ವ್ಯಕ್ತಿಯ ಪರಿಚಯ ಆಗ್ಬೇಕಾದ್ರೆ ಊರು ಮತ್ತು ತಂದೆ ತಾತರ ಹೆಸರನ್ನು ಹೇಳೋದು ಕೂಡ ರೂಢಿನೇ ಅಲ್ವಾ? ಆ ರೂಢಿ ಮುಸಲ್ಮಾನರಲ್ಲೂ ಕೂಡ ಇದೆ, ಇತರರಿಗಿಂತ ಹೆಚ್ಚೇ ಇದೆ. ಬಿನ್ ಅಂದ್ಬಿಟ್ಟು ತಂದೆ ಹೆಸರು ಸೇರಿಸ್ತಿದ್ರೆ ಮೊದಲನೇ ಹೆಸರಿಗೆ ಯಾವುದೇ ನಿಶ್ಚಿತತೆಯೇ ಇಲ್ಲ. ಅದನ್ನೇ ಇವನು ಕೇಳಿದ್ದಾನೆ. ಆದ್ರೆ ನನ್ನ ಇತಿಹಾಸವನ್ನೆಲ್ಲ ಬಿಚ್ಚಿ ಹೇಳೋ ಮನಸ್ಸು ನನಗಾಗ್ಲಿಲ್ಲ. ಅಷ್ಟರಲ್ಲಿ ಅವನೇ ಮಾತಾಡ್ದ, ನಿನಗೆ ಹೇಳೋಕ್ಕೆ ಸಂಕೋಚ ಆಗ್ತಾ ಇರೋದು ಸಹಜನೇ, ನಾನೇ ಹೇಳ್ತೀನಿ ಕೇಳು. ನೀನು ರಾಜ್ಪುಟಾಣದವನು, ಸೆರೆ ಸಿಕ್ಕಿದ ಮೇಲೆ ನಿನ್ನ ಪುಂಸತ್ವವನ್ನು ಕಳ್ಕೊಂಡಿದ್ಯಾ, ಜನಾನ ಸೇವೆಗೆ ನಿನ್ನನ್ನು ಹಾಕೊಂಡಿದ್ದಾರೆ ಅಲ್ವಾ ಅಂತ ಕೇಳ್ದ. ನನಗೆ ಮೈಯೆಲ್ಲ ಬೆವರು ಹಾಗಾಯ್ತು. ಇನ್ನೊಬ್ಬ ಮುಖ ನೋಡೋ ವ್ಯಕ್ತಿಯ ಇತಿಹಾಸವನ್ನು ಗ್ರಹಿಸುವಂತಹ ಸಿದ್ಧಪುರುಷ ಇರಬಹುದಾ ಅನ್ನಿಸ್ತು. ಕೂತಲ್ಲಿಂದ ಮೇಲಿದ್ದು ಅವ್ರ ಪಾದಸ್ಪರ್ಶವನ್ನ ಮಾಡೋ ಮನಸ್ಸು ಕೂಡ ಆಯ್ತು. ಆದ್ರೆ ಮೇಲೇಳಕ್ಕೆ ಯಾವುದೇ ತ್ರಾಣವೇ ಬಾರದೆ ಸುಮ್ಮನೆ ಕೂತ್ಬಿಟ್ಟೆ. ಸ್ವಲ್ಪ ಹೊತ್ತು ನನ್ನನ್ನೇ ನೋಡ್ತಿದ್ದು ಆನಂತರ ಅವ್ರು ಹೇಳಿದ್ರು, ನನ್ನ ಬಗೆಗೆ ನಿನ್ನ ಮನಸ್ಸಲ್ಲಿದ್ದ ಭಾವನೆ ಬದಲಾಗ್ತಾ ಇದೆ ಅಲ್ವಾ? ಯಕ್ಕಚಿತ್ ಭಿಕ್ಷುಕ ಸಾಧು ಅನ್ನೋ ಭಾವನೆ ಹೋಗ್ಬಿಟ್ಟು ಭಯಭಕ್ತಿ ಮೂಡ್ತಾ ಇದೆ ಅಲ್ವಾ? ನೋಡು, ನಿಜ ಹೇಳ್ತೀನಿ ಕೇಳು, ನನ್ನಲ್ಲಿ ಯಾವುದೇ ಮಹಿಮೆ ಅಥವಾ ವಿಶೇಷ ಏನೂ ಇಲ್ಲ. ಭಿಕ್ಷೆ ಬೇಡಿ ತಿಂತಾನೆ. ಹಿಂದೂಸ್ತಾನದಲ್ಲಿ ಇನ್ನೂ ಉಳಿದಿರೋ ಅಥವಾ ಈಗಾಗಲೇ ಭಗ್ನವಾಗಿರೋ ಎಲ್ಲ ತೀರ್ಥಯಾತ್ರೆಗಳನ್ನ ಮಾಡಿದ್ದೀನಿ.
ಯಾವ ಯಾವ ಸೀಮೆಯ ಜನರ ಮುಖಲಕ್ಷಣ, ಮೈಕಟ್ಟುಗಳಲ್ಲಿ ಯಾವ ಯಾವ ಸೂಕ್ಷ್ಮ ವ್ಯತ್ಯಾಸಗಳಿವೆ ಅನ್ನೋದು ಕೂಡ ನಾನು ನಿರೀಕ್ಷೆ ಮಾಡಿದ್ದೀನಿ. ನೀನೊಬ್ಬ ರಾಜಪುತಾನಿ ಅನ್ನೋದು ಮುಖಲಕ್ಷಣದಿಂದಲೇ ಗೊತ್ತಾಗುತ್ತೆ. ನಿನಗೆ ಆಹಾರ ಪುಷ್ಟಿ ಇದ್ರೂ ಕೂಡ ಪುಂಸತ್ವ ನಾಶ ಆದ್ಮೇಲೆ ಬರೋ ಕಳಹೀನತೆ ಮತ್ತು ನಪುಂಸಕರಿಗೆ ಇರುವಂತಹ ವಿಚಿತ್ರ ಮುಖಚಹರೆಗಳು ಅವು ನೋಡಿದ ತಕ್ಷಣ ಗೊತ್ತಾಗುತ್ತೆ. ಬಿಸಿಲಿಗೆ ಬೀಳದೆ ಸೊಂಪಾದ ಚರ್ಮದ ಬಣ್ಣದಿಂದಲೇ ನೀನು ಜನಾನದ ಸೇವೆಯಲ್ಲಿರೋನು ಅಂತ ನಾನು ಊಹೆ ಮಾಡಿದೆ. ನನ್ನ ಊಹೆ ಸರಿ ತಾನೆ ಅಂತ ಕೇಳ್ದ. ಒಬ್ಬ ರೋಗಿ ಬೆತ್ತಲೆಯಾಗಿ ವೈದ್ಯರಿಂದ ನೋಡಿಸ್ಕೊಂಡ ಹಂಗಾಗಿ ನನ್ನ ಸ್ಥಿತಿ ಆಯಿತು. ಇನ್ನು ಈ ವೈದ್ಯನ ವಿಶ್ಲೇಷಣೆಯನ್ನು ಖಂಡಿಸುವಂತಹ ನೈತಿಕ ಸ್ಥೈರ್ಯ ಕೂಡ ನನ್ನಲ್ಲಿ ಇರಲಿಲ್ಲ. ಇವರು ದೇವರ ದಿಂಡರ ನೀತಿ ಧರ್ಮಗಳ ವಿಷಯದಲ್ಲಿ ಚೆನ್ನಾಗಿ ತಿಳಿದವರು ಇರಬೇಕು ಅಂತ ನನಗನ್ನಿಸ್ತು. ವಿನಯದಿಂದ ಕೇಳಿದೆ, ಮಹಾರಾಜ್, ಇಸ್ಲಾಮಲ್ಲಿ ಒಂದೇ ದೇವರು, ಹಿಂದೂಗಳಲ್ಲಿ ನೂರೆಂಟು ದೇವ ದೇವತೆಗಳಿದ್ದಾರೆ. ಇನ್ನು ಅವರಲ್ಲಿ ಒಗ್ಗಟ್ಟು ಎಲ್ಲಿಂದ ಬರುತ್ತೆ? ಅವರು ರಾಜ್ಯ ಕಳ್ಕೊಂಡು ಎಲ್ಲೆಲ್ಲೂ ಇಸ್ಲಾಂ ವಿಜೃಂಭಿಸ್ತಾ ಇರೋದು ಸುಳ್ಳ ಅಂತ ಕೇಳಿದೆ. ಆಗ ಅವ್ರು ಹೇಳಿದ್ರು, ಗಣಪತಿ ಪೂಜಕರು ವಿಷ್ಣು ಪೂಜಕರ ಮೇಲೆ, ಪಾರ್ವತಿ ಪೂಜಕರು ಲಕ್ಷ್ಮೀ ಪೂಜಕರ ಮೇಲೆ ದ್ವೇಷ ಕಾರ್ತಾ ಮುಸ್ಲಿಮರ ಬೆಂಬಲವನ್ನು ಕೋರಿ ಆಹ್ವಾನಿಸಿದ ಘಟನೆ ಎಲ್ಲಾದ್ರೂ ಉಂಟಾ ಅಂತ ಅವ್ರು ಕೇಳಿದ್ರು. ನನಗೆ ಆ ಥರದ್ದು ಯಾವ ಘಟನೆಯೂ ನೆನಪಿಗೆ ಬರಲಿಲ್ಲ. ಆದ್ರೂ ಕೂಡ ಅಲ್ಲಾಹುನ ಮುಂದೆ ನಮ್ಮ ದೇವಾಲಯಗಳು ಒಂದೊಂದಾಗಿ ಉರುಟು ಬೀಳ್ತಾ ಇಲ್ವಾ? ಅಲ್ಲಾಹುನ ಹೆಚ್ಚು ಶಕ್ತಿವಂತ ದೇವರು ಅನ್ನೋದು ಇದರಿಂದ ಸಿದ್ಧ ಆಗುತ್ತಲ್ವಾ ಅಂತ ನಾನಂದೆ. ಆಗ ಅವರಂದ್ರು, ದೇವರ ವಿಷಯದಲ್ಲಿ ಅವ್ರದ್ದು ತಪ್ಪು ಕಲ್ಪನೆ ಇದೆ. ನಾವು ಯುದ್ಧದಲ್ಲಿ ಸೋತಿದ್ದೀವಿ ಅನ್ನೋ ಒಂದು ಕಾರಣಕ್ಕೆ ನಾವು ಅವ್ರ ತಪ್ಪು ಕಲ್ಪನೆಯ ಒಪ್ಕೋತಾ ಇದ್ದೀವಿ ಅನ್ನೋ ಅದು ಅಲ್ಲ. ನಿನ್ನ ಪ್ರಶ್ನೆ ಕೂಡ ಅದೇ ಗ್ರಹಿಕೆ ಮೇಲೆ ನಿಂತ್ಕೊಂಡಿದೆ. ನಾವು ನೀತಿಯ ಆಧ್ಯಾತ್ಮದ ಯಾವ ಮಟ್ಟದಲ್ಲಿ ಇರ್ತೀವೋ ಅದಕ್ಕೆ ಅನುಗುಣವಾಗಿ ನಾವು ದೇವರನ್ನ ಸೃಷ್ಟಿ ಮಾಡ್ಕೊಂತೀವಿ. ಅಲ್ಲಾಹು ಮಹಾ ಮತ್ಸರದ ದೇವರು, ತನ್ನನ್ನು ಬಿಟ್ಟು ಬೇರೆ ದೇವರನ್ನ ಒಪ್ಕೊಳ್ಳೋರನ್ನ ಸದಾ ಸುಡೋ ನರಕಕ್ಕೆ ಅದು ಎಸೆದು ಬಿಡುತ್ತೆ. ಅಂದ್ರೆ ಅಂತ ದೇವರನ್ನ ಸೃಷ್ಟಿಸಿರೋರು ಅಷ್ಟೇ ಮತ್ಸರದ ಸ್ವಭಾವದವರು ಅಂತ ಇದರಿಂದ ಗೊತ್ತಾಗತ್ತಲ್ವಾ? ತಾನೊಬ್ಬನೇ, ಅನ್ಯರಿಗೆ ಆಸ್ಪದ ಇಲ್ಲ ಅನ್ನೋ ಒಂದು ಕಾಮ, ಕ್ರೋಧ, ಮದ, ಮತ್ಸರಗಳನ್ನ ದೇವರಿಗೆ ಆರೋಪಿಸುವಂತಹ ಧರ್ಮ ಎಂಥ ಧರ್ಮ ಅದು? ಕ್ಷುದ್ರ ಶಕ್ತಿಯಿಂದ ನೀತಿ ಬಾಹಿರ ತಂತ್ರಗಳಿಂದ ಪಡೆಯೋ ಯುದ್ಧದ ವಿಜಯವನ್ನ ತನ್ನ ದೇವರ ಶ್ರೇಷ್ಠೆಗೆ ಆರೋಪಣೆ ಮಾಡೋದು ಆಧ್ಯಾತ್ಮಕ್ಕೆ ಸಮ್ಮತವಾ ಅಂತ ಆತ ಮರುಪ್ರಶ್ನೆ ಕೇಳಿದ್ರು. ನನಗೆ ತಕ್ಷಣ ಪ್ರತ್ಯುತ್ತರ ಹೊಳಿಲಿಲ್ಲ. ಈ ದಿಕ್ಕಲ್ಲಿ ವಿಚಾರ ಮಾಡಬಹುದು ಅನ್ನೋ ಸಾಧ್ಯತೆನೇ ನನಗೆ ಬಂದಿರಲಿಲ್ಲ. ಪ್ರತಿಕ್ರಿಯೆಗಾಗಿ ಕಾಯೋರ್ ಹಾಗೆ ಅವರು ನನ್ನ ಮುಖವನ್ನೇ ನೋಡ್ತಾ ಇದ್ರು. ಅನಂತರ ಹೇಳಿದ್ರು, ನಾವು ಆಧ್ಯಾತ್ಮ ಧರ್ಮದ ಆಧಾರ ಅಂತ ನಂಬ್ತೀವಿ. ಅವರಲ್ಲಿ ಆಧ್ಯಾತ್ಮದ ಕಲ್ಪನೆ ಇಲ್ಲ. ಮನುಷ್ಯ ಮೊದಲು ಒಳಗಿಂದ ಪರಿಶುದ್ಧ ಆಗ್ತಾ ಹೋಗ್ಬೇಕು. ಅಹಿಂಸೆ, ಸತ್ಯ, ಆಸ್ತೇಯ, ಬ್ರಹ್ಮಚರ್ಯ, ಅಪರಿಗ್ರಹ, ಚ ಶೌಚ, ಸಂತೋಷ, ತಪಸ್ಸು, ಸ್ವಾಧ್ಯಾಯ, ಈಶ್ವರ ಪ್ರಣಿಧಾನ, ಈ ನೀತಿಯ ಕಲ್ಪನೆಗಳನ್ನ ಕೇಳಿದ್ಯಾ ಅಂತ ಕೇಳ್ದ.
ನಾನಂದೆ, ಚಿಕ್ಕ ವಯಸ್ಸಲ್ಲಿ ಕೇಳಿದ್ದೆ, ಈಗ ಅವುಗಳ ಅರ್ಥ ಅಸ್ಪಷ್ಟವಾಗಿ ನೆನಪಿಗೆ ಬರ್ತಿದೆ ಅಂದೆ. ಆಗ ಆ ಸಾಧು ಹೇಳಿದ್ರು, ಈ ನೀತಿ ನಿಯಮಗಳಿಂದ ಪರಿಶುದ್ಧ ಆಗದೆ ಇರೋವನ್ಗೆ ದೇವರ ವಿಷಯ ಮಾತಾಡೋ ಅಧಿಕಾರನೇ ಇಲ್ಲ. ಪರಿಶುದ್ಧಿ ಪಡಿತಾನೆ ಆಧ್ಯಾತ್ಮದಲ್ಲಿ ಬೆಳಿಬೇಕು. ಬೆಳೆಯೋ ಬೇರೆ ಬೇರೆ ಹಂತದಲ್ಲಿ ಬೇರೆ ಬೇರೆ ದೇವರುಗಳ ಕಲ್ಪನೆ ಹುಟ್ಟುತ್ತೆ. ಆದ್ರಿಂದ ದೇವರು ಅನ್ನೋದು ಅದನ್ನು ಕಲ್ಪಿಸೋನು ಯಾವ ನೈತಿಕ ಅಥವಾ ಸಾಧನೆಯ ಹಂತದಲ್ಲಿದ್ದಾನೆ ಅನ್ನೋದಷ್ಟೇ ತೋರಿಸುತ್ತೆ. ಬೇರೆ ದೇವರುಗಳನ್ನ ನಾಶ ಮಾಡುವಂತ ಆದೇಶ ಮಾಡುವಂತಹ ಮತ್ಸರದ ದೇವರನ್ನ ಕಲ್ಪಿಸೋರ ನೀತಿ ಅಥವಾ ಸಾಧನೆ ಯಾವ ಮಟ್ಟದ ಇರಕ್ ಸಾಧ್ಯ, ನೀನೇ ಹೇಳು ಅಂತ ಕೇಳಿದ್ರು. ನನಗೆ ಅವ್ರ ಮಾತಿನ ಆಳ ಆಗ್ಲಿ ವ್ಯಾಪ್ತಿ ಆಗ್ಲಿ ಪೂರ್ಣವಾಗಿ ಅರ್ಥ ಆಗ್ಲಿಲ್ಲ. ಸುಮ್ಮನೆ ಅವ್ರ ಮುಖವನ್ನ ನೋಡ್ತಾ ಕೂತ್ಕೊಂಡೆ. ನನಗೆ ಅರ್ಥ ಆಗ್ಲಿಲ್ಲ ಅನ್ನೋದು ಕೂಡ ಅವ್ರಿಗೆ ತಿಳಿತು. ಅವ್ರ ಮಾತು ಮುಂದುವರ್ಸಿದ್ರು, ನೋಡು, ಎಲ್ಲ ಧರ್ಮಗಳ ಸಾರನು ಒಂದೇನೆ, ಎಲ್ಲ ಧರ್ಮದ ಋಷಿಗಳು ಹೇಳೋದು ಒಂದೇನೆ, ಭಾಷೆ ಬೇರೆ ಅಷ್ಟೇ. ಒಬ್ರು ಸಕಾರಾತ್ಮಕವಾಗಿ ಹೇಳ್ತಾರೆ, ಮತ್ತೊಬ್ರು ನಕಾರಾತ್ಮಕವಾಗಿ ಹೇಳ್ತಾರೆ. ಒಬ್ರು ಅಸಂಪ್ರಜ್ಞಾತ ಸಮಾಧಿ ಅಂದ್ರೆ ಮತ್ತೊಬ್ರು ಪ್ರಜ್ಞಾ ಅಂತಾರೆ. ಒಬ್ರು ಸತ್ಯವನ್ನು ರಮಿಸ್ತಾರೆ, ಮತ್ತೊಬ್ರು ಅಸತ್ಯದಿಂದ ವಿರಮಿಸ್ತಾರೆ. ಒಬ್ರು ಆನಂದವನ್ನ ಪಡೆಯೋ ಮಾರ್ಗ ಕುರಿತು ಹೇಳಿದ್ರೆ ಮತ್ತೊಬ್ರು ದುಃಖವನ್ನು ದೂರ ಮಾಡೋ ದಾರಿ ತೋರಿಸ್ತಾರೆ. ನೀತಿ ಸಾಧನೆ ಇದರಲ್ಲಿ ಇಬ್ಬರಲ್ಲೂ ವ್ಯತ್ಯಾಸ ಇಲ್ಲ ಅಂತ ನಂಬಿದ್ದೆ. ವೇದಾಂತ, ಬೌದ್ಧ, ಜೈನ, ಯೋಗ ಮೊದಲಾಗಿ ವ್ಯತ್ಯಾಸಗಳೆಲ್ಲ ಹೆಸರಿಂದು ಮಾತಿಂದು ಅಂತ ಅನ್ಕೊಂಡಿದ್ದೆ. ಎಲ್ಲ ಧರ್ಮಗಳ ಗುರುಗಳನ್ನ ವಿದ್ವಾಂಸರನ್ನ ಕಂಡು ಚರ್ಚೆ ಮಾಡೋದು ನನ್ನ ವಿಧಾನ. ಅಂಥವ್ರನ್ನ ಹುಡುಕೊಂಡು ಹಿಂದೂಸ್ತಾನದ ನಾಡುಗಳೆಲ್ಲ ಸುತ್ತಿದ್ದೀನಿ. ಒಂದ್ಸಲ ಏನಾಯ್ತು ಗೊತ್ತಾ, ಒಬ್ರು ಮೌಲ್ವಿ ಸಾಹೇಬರ ಜೊತೆ ಕೂಡ ಮಾತಾಡೋ ಅವಕಾಶ ಸಿಕ್ತು. ಸಾಧಾರಣವಾಗಿ ಅವರು ಬೇರೆ ಧರ್ಮದವ್ರ ಜೊತೆಗೆ ಚರ್ಚೆಗೆ ನಿಲ್ಲೋದಿಲ್ಲ. ತಮ್ಮ ಧರ್ಮನೇ ಸರ್ವಶ್ರೇಷ್ಠವಾಗಿ ಭಗವಂತ ಕಳಿಸಿರೋ ಕೊನೆ ಸಂದೇಶ, ಪ್ರಪಂಚಕ್ಕೆಲ್ಲ ಅದನ್ನು ಹಬ್ಬಿಸುವಂತ ಅದೇ ಭಗವಂತ ಆಜ್ಞಾಪಿಸಿದ್ದಾನೆ. ಹಾಗಾಗಿ ಅನ್ಯ ಧರ್ಮಗಳೆಲ್ಲ ತುಚ್ಛ ಅಲ್ವಾ, ಈ ತರ ಅನ್ಯ ಧರ್ಮಗಳ ಜೊತೆಗೆ ಎಂಥ ಚರ್ಚೆ ಮಾಡೋದು ಅನ್ನೋ ಒಂದು ಉಪೇಕ್ಷೆ ಅವ್ರಿಗಿತ್ತು. ನನಗೆ ಸಿಕ್ಕಿದ ಆ ಮೌಲ್ವಿ ಸಾಹೇಬರು ಧರ್ಮ ಸಂಸ್ಥಾಪಕ ಪೂಜ್ಯ ಪ್ರವಾದಿಯವರ ಜೀವನದಲ್ಲಿ ನಡೆದ ಒಂದು ಘಟನೆಯನ್ನ ನನಗೆ ಹೇಳಿದ್ರು. ದೇವರು ಗೇಬ್ರಿಯಲ್ ಅನ್ನೋ ದೇವಚರಣ ಮುಖಾಂತರ ಪ್ರವಾದಿಗಳಿಗೆ ಕಳಿಸಿದ ಸಂದೇಶಗಳ ಸಂಗ್ರಹಕ್ಕೆ ಕುರಾನ್ ಅಂತ ಕರೀತಾರೆ. ಪ್ರವಾದಿಗಳು ತಮ್ಮ ನಿಜ ಜೀವನದಲ್ಲಿ ನಡೆದ ಅನುಯಾಯಿಗಳಿಗೆ ತೋರಿಸಿದ ಮಾದರಿಯ ದಾಖಲೆಗಳಿಗೆ ಹದೀಸ್ ಅಂತಾರೆ. ಕುರಾನ್ ಶ್ರುತಧರ್ಮ, ಹದೀಸ್ ಆಚಾರದಲ್ಲಿ ವ್ಯಕ್ತಿತ್ವ ಆದಂತಹ ಕೃತಧರ್ಮ, ಎರಡು ಒಂದಕ್ಕೊಂದು ಪೂರಕ. ಹಾಗಾಗಿ ಪ್ರವಾದಿಗಳ ಜೀವನ ಚರಿತ್ರೆ ಕುರಾನ್ನಷ್ಟೇನೆ ಮುಖ್ಯವಾದದ್ದು. ಇದರ ಬೆಳಕಲ್ಲೇ ಅದನ್ನ ಅರ್ಥ ಮಾಡ್ಕೋಬೇಕು. ಸರಿ ತಾನೇ ನಾನು ಹೇಳ್ತಾ ಇರೋದು ಅಂತ ಅಂದ್ರು. ನನಗೆ ತಿಳಿದಿರೋ ಹಾಗೆ ನೀವು ಹೇಳ್ತಾ ಇರೋದು ಸರಿ ಅಂತ ನಾನಂದೆ.
ಅವರು ಮಾತು ಮುಂದುವರ್ಸಿದ್ರು. ಮೌಲ್ವಿ ಸಾಹೇಬ್ರು ಹೇಳಿದ ಘಟನೆ ಏನ್ ಗೊತ್ತಾ? ಪ್ರವಾದಿಗಳು ಅರೇಬಿಯಲ್ಲಿ ಇದ್ದಂತಹ ಎಲ್ಲ ಬುಡಕಟ್ಟುಗಳನ್ನ ತಮ್ಮ ಧರ್ಮಕ್ಕೆ ಪರಿವರ್ತಿಸಕ್ಕೆ ಉದ್ಯುಕ್ತರಾಗಿದ್ರಂತೆ. ಅರೇಬಿಯಾದಲ್ಲಿ ಬನಿಕುರೈಜು ಅನ್ನೋ ಹೆಸರಿನ ಒಂದು ಯಹೂದಿ ಪಂಗಡ ಇತ್ತು. ಇತರ ಬುಡಕಟ್ಟುಗಳನ್ನು ಪರಿವರ್ತಿಸುವಷ್ಟು ಸುಲಭವಾಗಿ ಇದನ್ನ ಪರಿವರ್ತಿಸೋದು ಆಗಿರ್ಲಿಲ್ಲ. ಯಾಕೆ ಅಂದ್ರೆ ಈ ಯಹೂದಿಗಳು ವ್ಯಾಪಾರಿಗಳು, ಹಣವಂತರು ಮತ್ತು ಚಾಣಾಕ್ಷರು ಕೂಡ. ಇತರ ಬುಡಕಟ್ಟುಗಳ ಮೇಲೆ ಇವರು ಪ್ರಭಾವವನ್ನು ಕೂಡ ಹೊಂದಿದ್ರು. ಕುರಾನಿಗೆ ಹಿಂದಿನ ಧರ್ಮ ಗ್ರಂಥ ಅಂದ್ರೆ ಕ್ರೈಸ್ತರ ಬೈಬಲ್, ಅದಕ್ಕೆ ಮೂಲ ಯಹೂದಿಗಳ ತೋರ ಅನ್ನೋದು. ಅದನ್ನೇನೆ ಹಳೆ ಒಡಂಬಡಿಕೆ ಅಂತ ಕೂಡ ಅಂತಾರೆ. ಆ ಭಾಗದಲ್ಲೆಲ್ಲ ಅತ್ಯಂತ ಪ್ರಾಚೀನ ಗ್ರಂಥವುಳ್ಳ ಜನಾಂಗ ಅಂತ ಹೇಳ್ಬಿಟ್ಟು ಯಹೂದಿಗಳಿಗೆ ಒಂದ್ ರೀತಿಯ ಪ್ರತಿಷ್ಠೆ ಕೂಡ ಜಾಸ್ತಿ ಇತ್ತಂತೆ. ಮುಂದೆ ಇನ್ನೊಬ್ಬ ಪ್ರವಾದಿ ಹುಟ್ಟುತ್ತಾನೆ ಅಂತ, ಆ ಪ್ರವಾದಿ ತಾನೇ ಅಂತ ಯಹೂದಿಗಳ ಕೈಲಿ ಹೇಳಿಸಿದ್ರೆ ತಮ್ಮನ್ನ ಇಡೀ ಅರೇಬಿಯಾ ಅನಂತರ ಆ ಭಾಗದ ಎಲ್ಲ ದೇಶದ ಎಲ್ಲ ಜನಾಂಗದವರು ಒಪ್ಕೊಂತಾರೆ ಅಂತ ಹೇಳ್ಬಿಟ್ಟು ಆ ಪ್ರವಾದಿಗಳಿಗೆ ಅನ್ನಿಸ್ತಂತೆ. ಅವರು ಬನಿಕುರೈಜರಿಗೆ ಹೇಳಿ ಕಳ್ಸಿದ್ರು. ಆದ್ರೆ ಅವರು ಒಪ್ಪಬೇಕಲ್ಲ. ಬದಲಿಗೆ ಮೊಹಮ್ಮದರ ಪ್ರವಾದಿತ್ವವನ್ನು ಒಪ್ಪದ ಪಂಗಡಗಳ ಜೊತೆ ಸೇರ್ಕೊಂಡು ಅವರು ಪ್ರಚೋದನೆ ಮಾಡ್ತಿದ್ರಂತೆ. ಅವ್ರಿಗೆ ಬುದ್ಧಿ ಕಲಿಸ್ಬೇಕು ಅಂತ ಕೂಡ ಪ್ರವಾದಿಗಳು ನಿರ್ಧಾರ ಮಾಡಿಕೊಂಡ್ರಂತೆ. ಅವ್ರ ಜೊತೆ ಇದ್ದ ಇತರ ಎರಡು ಅರಬ್ ಬುಡಕಟ್ಟುಗಳನ್ನ ಭೇದದಿಂದ ಬೇರ್ಪಡಿಸಿ ಯಹೂದಿಗಳ ಕೋಟೆಗೆ ಲಗ್ಗ ಹಾಕ್ತಾರೆ. ತಡ್ಕೊಳ್ಳೋ ಶಕ್ತಿ ಇಲ್ಲದೆ ಅವರು ಶರಣಾಗ್ಬೇಕಾಗತ್ತೆ. ಪ್ರವಾದಿಗಳ ಕರುಣೆಯನ್ನು ಬೇಡ್ತಾ ಅವರು ಶರಣು ಕೂಡ ಆಗ್ತಾರೆ. ಮುಂದೇನಾಯ್ತು ಅನ್ನೋದು ನಿನ್ ಪ್ರಶ್ನೆಗೆ ಮುಖ್ಯವಾದ ಉತ್ತರ. ಪ್ರವಾದಿಗಳ ಸೈನಿಕರು ಒಳಗಿದ್ದ ಏಳ್ನೂರು ಜನರ ಗಂಡಸರ ಕೈಯನ್ನ ಬೆನ್ನಿನ ಕಡೆಗೆ ತಿರುಚಿ ಕಟ್ಟಿ ಹೊರಗಡೆ ತರ್ತಾರೆ. ಒಂದು ಸಾವಿರದ ಇನ್ನೂರು ಜನ ಹೆಂಗಸರು ಮತ್ತು ಮಕ್ಕಳನ್ನ ಪ್ರತ್ಯೇಕವಾಗಿ ದನದ ಹಿಂಡಿನ ಹಾಗೆ ದಬ್ಕೊಂಡು ತರ್ತಾರೆ. ಪ್ರವಾದಿಗಳು ಆ ಗಂಡಸರ ಮುಖ್ಯಸ್ಥರನ್ನ ಕೇಳ್ತಾರೆ, ನಿಮಗೆ ಶಿಕ್ಷೆ ಆಗ್ಲೇಬೇಕು, ನಿಮ್ಮ ಪೈಕಿಯವನೇ ಒಬ್ಬನಿಗೆ ನ್ಯಾಯಾಧೀಶನ ಕರ್ತವ್ಯವನ್ನು ವಹಿಸ್ತೀನಿ, ಅವನು ಹೇಳಿದ್ದೇ ಕೊನೆ ಮಾತು, ಆಗ್ಬಹುದಾ ಅಂತ ಹೇಳಿದಾಗ ತಮ್ಮ ಪೈಕಿಯವನೇ ಆದ್ರೆ ಕರುಣೆ ಇಟ್ಟು ತಮಗೆ ಕಡಿಮೆ ಶಿಕ್ಷೆ ಕೊಡ್ತಾನೆ ಅಂತ ಆಸೆಯಿಂದ ಅವರು ಆಗ್ಲಿ ಅಂತ ಅಂದ್ಬಿಡ್ತಾರೆ. ಯಹೂದಿಗಳು ಕೂಡ ಅಲ್ಲೂ ಕೂಡ ಒಳಜಗಳ ಅನ್ನೋದು ಇದ್ದೇ ಇತ್ತು. ಈ ಘಟನೆಗೆ ಕೆಲವು ದಿನಕ್ಕೆ ಮೊದಲು ಸಾದ್ ಅನ್ನೋ ಒಬ್ಬ ಯಹೂದಿ ಈ ಬನಿಕುರೈಜ್ರ ಮೇಲೆ ಯುದ್ಧವನ್ನು ಹೂಡಿ ಪೆಟ್ಟು ತಿಂದು ಸೋತು ಜೀವ ಉಳಿಸ್ಕೊಂಡಿರ್ತಾನೆ. ಅವನ ದೇಹಕ್ಕೆ ಚುಚ್ಚಿದ್ದ ಗಾಣ ಬಾಣದ ಗಾಯಗಳು ಕೂಡ ಇನ್ನು ಹಸಿಯಾಗಿರುತ್ತವೆ. ಪ್ರವಾದಿಗಳ ಕಡೆಯ ಒಬ್ಬಾಕೆ ಅವನಿಗೆ ಶುಶ್ರೂಷೆ ಕೂಡ ಮಾಡ್ತಾ ಇರ್ತಾಳೆ. ಪ್ರವಾದಿಗಳು ಹೇಳ್ ಕಳಿಸ್ತಾರೆ, ಅವನನ್ನ ಕತ್ತೆ ಮೇಲೆ ಕೂಡಿಸ್ಕೊಂಡು ಕರ್ಕೊಂಡ್ ಬರ್ತಾರೆ. ಇವ್ರಿಗೆ ಯಾವ ಶಿಕ್ಷೆ ಕೊಡ್ಬೇಕು ನೀನ್ ಹೇಳು ಅಂತ ಕೇಳಿದಾಗ ಆ ಸಮಯಕ್ಕೆ ಸೆರೆ ಸಿಕ್ಕವರೆಲ್ಲ ನಮ್ಮ ಮೇಲೆ ದಯೆ ತೋರು ದಯೆ ತೋರು ಅಂತ ಕೂಗ್ತಾ ಇರ್ತಾರೆ. ಆಗ ಈ ಸಾಧ್ ಹೇಳ್ತಾನೆ, ಗಂಡಸರಿಗೆಲ್ಲ ಶಿರಚ್ಛೇದನ ಆಗ್ಬೇಕು, ಅವರ ಆಸ್ತಿ ಎಲ್ಲ ಹಂಚಿಕೆ ಆಗ್ಬೇಕು, ಹೆಂಗಸರು ಮಕ್ಕಳೆಲ್ಲ ಗುಲಾಮರಾಗ್ಬೇಕು ಅಂತ. ಪ್ರವಾದಿಗಳು ಅದನ್ನ ಸಮ್ಮತಿಸ್ತಾರೆ. ಈ ತೀರ್ಪು ಕೊಟ್ಟ ಸಾಧನೆಗೆ ಸ್ವರ್ಗದಲ್ಲಿ ಅತ್ಯುತ್ತಮ ಸ್ಥಾನ ದೊರಕಲಿ ಅಂತ ಕೂಡ ಅವರು ಪ್ರಾರ್ಥನೆ ಮಾಡ್ಕೊಂತಾರೆ. ಹೆಂಗಸರು ಮತ್ತು ಮಕ್ಕಳನ್ನ ನಗರಕ್ಕೆ ಕರ್ಕೊಂಡು ಹೋಗ್ತಾರೆ.
ಆ ರಾತ್ರಿಯೆಲ್ಲ ಗಂಡಸರನ್ನ ಬಯಲಿನಲ್ಲಿ ಸೆರೆ ಇಡ್ತಾರೆ. ಅವರು ಇಸ್ಲಾಂಗೆ ಪರಿವರ್ತನೆಗೊಂಡು ತಮ್ಮ ಗ್ರಂಥದಲ್ಲಿ ಹೇಳಿರೋ ಭವಿಷ್ಯದ ಪ್ರವಾದಿ ಈ ಮೊಹಮ್ಮದ್ರೇ ಅಂತ ಒಪ್ಕೊಂಡಿದ್ರೆ ಅವ್ರ ಜೀವ ಉಳಿತಿರುತ್ತೆ. ಆದ್ರೆ ಜೀವಕ್ಕೋಸ್ಕರ ತಮ್ಮ ಪುರಾತನ ಧರ್ಮವನ್ನ ತ್ಯಾಗ ಮಾಡಕ್ಕೆ ಯಾರು ಸಿದ್ಧರಾಗಿರೋದಿಲ್ಲ. ಇಡೀ ರಾತ್ರಿ ಪ್ರತಿಯೊಬ್ಬರು ಗ್ರಂಥ ಪಠಣ ಮಾಡ್ತಾ ಪರಸ್ಪರರ ನಂಬಿಕೆಯನ್ನ ಗಟ್ಟಿ ಮಾಡ್ಕೊಂತ ಕೂತಿರ್ತಾರೆ. ಈ ಕಡೆ ಪ್ರವಾದಿಗಳು ನಗರದ ಮಧ್ಯದಲ್ಲಿ ರಾತ್ರಿ ಎಲ್ಲ ಆಳವಾದ ಕಂದಕಗಳನ್ನ ತೋಡಿಸ್ತಾರೆ. ಬೆಳಿಗ್ಗೆ ಐದಾರು ಜನ ಸೆರೆಯಾಳುಗಳನ್ನ ಕರ್ಕೊಂಡ್ಬಂದು ಕಂದಕಗಳ ಮುಂದೆ ನಿಲ್ಲಿಸೋದು ಮತ್ತು ಮೊನಚಾದ ಕತ್ತಿಯಿಂದ ಶಿರಚ್ಛೇದನ ಮಾಡಿಸೋದು, ರುಂಡ ಮುಂಡಗಳೆರಡನ್ನು ಕಂದಕಕ್ಕೆ ನೂಕೋದು. ಈ ರೀತಿ ಮಾಡಿ ರಾತ್ರಿ ಸೂಡಿ ಹಚ್ಚೋ ತನಕ ನಡೆಸಿರೋ ಕಗ್ಗಲೆ ಕಾಂಡಲದಲ್ಲಿ ಸುಮಾರು ಏಳ್ನೂರು ಗಂಡಸರು ಮಾಂಸದ ರಾಶಿಯಾಗಿ ಬಿದ್ದಿರ್ತಾರೆ. ರಕ್ತದ ಹೊಳೆನೇ ಅಲ್ಲಿ ಹರಿದಿರುತ್ತೆ. ಹೆಂಗಸರನ್ನ ಅವರವರ ಮಕ್ಕಳ ಸಮೇತ ಆ ಲಗ್ಗೆಯಲ್ಲಿ ಭಾಗವಹಿಸಿದ ಸೈನಿಕರು ಹಂಚ್ಕೊಂತಾರೆ. ಅವರಲ್ಲೆಲ್ಲ ಅತ್ಯಂತ ಸುಂದರಿಯಾದ ಸುಮಾರು ಇಪ್ಪತ್ತೆರಡು ವರ್ಷದ ರೆಹನಾ ಅನ್ನುವಳನ್ನ ಪ್ರವಾದಿಗಳು ಆಯ್ಕೊಂತಾರೆ. ಅವಳನ್ನ ಮದುವೆ ಆಗೋಕ್ಕೆ ಪ್ರವಾದಿಗಳೇನೋ ಆಹ್ವಾನಿಸ್ತಾರೆ. ಆದ್ರೆ ತನ್ನ ಧರ್ಮ ತ್ಯಾಗ ಮಾಡಕ್ಕೆ ಆಕೆ ಒಪ್ಪೋದಿಲ್ಲ. ಹಾಗಾಗಿ ಅವಳನ್ನ ಹಾಗೆ ಬೆಲವಣ್ಣಾಗಿ ಇಟ್ಕೊಂತಾರೆ. ಗೆದ್ದ ಆಸ್ತಿಯ ಐದರಲ್ಲಿ ಒಂದು ಭಾಗ ಪ್ರವಾದಿಗಳಿಗೆ, ಉಳಿದದ್ದು ಸೈನಿಕರಿಗೆ ಹಂಚೋದು ಅಂತ ಪ್ರವಾದಿಗಳು ನಿರ್ ತೀರ್ಮಾನಿಸ್ಕೊಂತಾರೆ. ಸೈನಿಕರು ಹಂಚಿಕೊಂಡು ಉಳಿದ ಹೆಂಗಸರು ಮಕ್ಕಳನ್ನ ಯುದ್ಧದ ಕುದುರೆಗಳು ಮತ್ತು ಶಸ್ತ್ರಗಳಿಗೆ ಸಾಟಿ ವ್ಯಾಪಾರ ಮಾಡ್ತಾರೆ. ಯುದ್ಧದ ಕೊಳ್ಳೆಯಲ್ಲಿ ಐದನೇ ಒಂದು ಭಾಗ ರಾಜ್ಯಾದಾಯ ಅನ್ನೋ ಒಂದು ಇಸ್ಲಾಂ ನಿಯಮ ಇಲ್ಲಿ ಇಸ್ಲಾಂ ನಿಯಮ ಇಲ್ಲಿಂದ ಶುರುವಾಗತ್ತೆ. ಈ ಘಟನೆ ನೀನು ಕೇಳಿದ್ಯಾ ಅಂತ ಆತ ಕೇಳಿದ್ರು. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.